ಶ್ರೀದೇವತಾ ಕೃಪಾ.
ಗಾಡಿ ನೀನು ನೋಡ್ಕೋಣ.
ಮತ್ತೆ ಡಾಂಬರೀಕರಣಕ್ಕೆ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ಮಾಡಿದ್ವಿ. ಅದು ಡಾಂಬರೀಕರಣ. ಒಟ್ಟಾರೆ ಇವತ್ತು ಇಪ್ಪತ್ತು ಕೋಟಿ ರೂಪಾಯಿ ಅನುದಾನವನ್ನ ನಮ್ಮ ಯಲಹಂಕ ಕ್ಷೇತ್ರಕ್ಕೆ ಮುಖ್ಯ ರಸ್ತೆಗಳಿಗೆ ಅಂತೇಳಿ ಅನುದಾನವನ್ನು ತಗೊಂಡ್ಬಂದಿದ್ದೀವಿ. ಅದರ ಮೊದಲನೇ ಪೂಜೆಯನ್ನ ಇವತ್ತು ಮಾಡಿರ್ತಕ್ಕಂಥದ್ದು. ಉಳಿಕೆದು ಹಂತ ಹಂತವಾಗಿ ಕಾಮಗಾರಿಗಳನ್ನ ಆ, ಕೈಗೆತ್ತಿಕೊಳ್ತೀವಿ. ಮೊನ್ನೆ ಕೂಡ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಕೆಲಸವನ್ನು ಮಾಡಿದ್ವಿ. ಯಾಕಂದ್ರೆ ಸಹಜವಾಗಿ ಮುಖ್ಯ ರಸ್ತೆಗಳೆಲ್ಲ ಕೂಡ ಈ ಮೊನ್ನೆ ಮಳೆ ಬಿದ್ದಂಥ ಮಳೆಗೆ ರಸ್ತೆಗಳು ಹಾಳಾಗೋಗಿದೆ. ನಾವು ಕೂಡ ಸರ್ಕಾರಕ್ಕೆ ಮನವಿ ಮಾಡಿದ್ವಿ. ಇವತ್ತು ಅದರ ಮೇರೆಗೆ ಒಂದಷ್ಟು ಅನುದಾನವನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಯಲಹಂಕ ಹೆಸರಿರ್ತಕ್ಕಂಥದ್ದೇ ಅಭಿವೃದ್ಧಿ ವಿಚಾರದಲ್ಲಿ. ಸೊ ಅದಕ್ಕೆ ಕಳಂಕ ಬರದ ರೀತಿಯಲ್ಲಿ ಸರ್ಕಾರ ಜೊತೆಯಲ್ಲಿ ನಾನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಜೊತೆಯಲ್ಲಿ ಮಾತಾಡಿ ಇನ್ನೂ ಏನು ಅನುದಾನ ಬೇಕೋ ಅವೆಲ್ಲವನ್ನು ತರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ. ಯಾಕಂದ್ರೆ ಯಲಹಂಕ ಕೆಟ್ಟ ಹೆಸರು ಬರೋದು ಒಂದೇ, ನನಗೆ ಬರೋದು ಒಂದೇ. ಅದಕ್ಕೋಸ್ಕರ ಯಲಹಂಕಕ್ಕೆ ಯಾವುದೇ ರೀತಿಯಲ್ಲಿ ಕಳಂಕ ಬರದ ರೀತಿಯಲ್ಲಿ ಕಾಮಗಾರಿಗಳನ್ನ, ಕೆಲಸಗಳನ್ನ ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ.